Thank you, Lord. Thank you, Jesus. We thank and worship you. Glory, Lord. ಹೌದು, ನಮ್ಮನ್ನು ಯಥೇಚ್ಛವಾಗಿ ಪ್ರೀತಿಸುವಂತಹ ಪ್ರೀತಿಯುಳ್ಳ ತಂದೆ, ಈ ಒಂದು ಸಂಜೆಯ ವೇಳೆಯಲ್ಲಿ ದೇವ, ನಿನ್ನೆಯ ತರಗತಿಯ ಬಗ್ಗೆ ನಾವು ಧ್ಯಾನಿಸಲು ಪುನಃ ಒಂದು ಗೂಡಿರುವಂತಹ ಈ ಒಂದು ಪರಿಶುದ್ಧ ಸಮಯದಲ್ಲಿ ಪವಿತ್ರಾತ್ಮರೇ, ನಮ್ಮನ್ನೇ ನಿಮ್ಮ ಪರಿಶುದ್ಧ ಕರಗಳಿಗೆ ಸಮರ್ಪಿಸುತ್ತಾ ತಂದೆ, ನಿನ್ನೆ ಕಲಿತಂತಹ ಆ ವಿಚಾರಗಳನ್ನ, ಆಧ್ಯಾತ್ಮಿಕ ವಿಚಾರಗಳನ್ನ ಪುನಃ ಮತ್ತೊಮ್ಮೆ ಮೆಲುಕು ಹಾಕುವಂತ ಸೌಭಾಗ್ಯವನ್ನ ನಮಗೆ ಕೊಟ್ಟಿದ್ದೀರಿ. ಆದ್ದರಿಂದ ಪವಿತ್ರಾತ್ಮರೇ, ನಿಮ್ಮ ನೆರವಿನ ಮೂಲಕ ಈ ಒಂದು ಸತ್ಯತೆಗಳನ್ನು ನಾವು ಧ್ಯಾನಿಸುವಾಗ ತಂದೆಯಾದ ದೇವರೇ, ಪುನಃ ದೇವ ನೀವು ಕಲಿಸಿಕೊಡುವಂತ ಪ್ರತಿಯೊಂದು ವಿಚಾರಗಳಿಗಾಗಿ ನಮಗೆ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತಾ ತಂದೆ, ನಿನ್ನೆಯ ತರಗತಿಯ ಆ ತರಗತಿಯನ್ನ ಪೂರ್ಣ ಆತ್ಮರಿಂದ ನಾವು ಕಲಿತಂತಹ ಒಂದೊಂದು ವಿಚಾರಗಳನ್ನ ಪುನಃ ಈ ಒಂದು ಸಂದರ್ಭದಲ್ಲಿ ಮೆಲುಕು ಹಾಕುವಂತ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತಾ ತಂದೆ, ಈ ಒಂದು ಪ್ರಾರ್ಥನೆಯನ್ನ ನಿಮ್ಮ ಪುತ್ರರು ನಮ್ಮ ಪ್ರಭುವಾದ ನಜರೇತಿನ ಯೇಸು ಕ್ರಿಸ್ತರ ಪರಿಶುದ್ಧ ನಾಮದ ಮೂಲಕ ಪ್ರಾರ್ಥಿಸುತ್ತಿದ್ದೇನೆ ನನ್ನ ಜೀವಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. Praise the Lord. Hallelujah. Thank you, Lord. Thank you, Jesus. We thank and worship you. Glory, Lord. Praise the Lord. Hallelujah. ಪ್ರಿಯರೇ, ನಾವು ದೇವರ ವಾಕ್ಯವನ್ನು ಈಗಾಗಲೇ ನಾವು ಧ್ಯಾನಿಸುತ್ತಿದ್ದೇವೆ. ನಾವು ಪ್ರತಿಯೊಬ್ಬರೂ ನಿನ್ನೆಯ ದಿನದಲ್ಲಿ ಅತ್ಯಂತ ಅಮೂಲ್ಯವಾದ ಕೆಲವೊಂದು ನುಡಿಗಳ ಬಗ್ಗೆ, ನಾವು ದಿನನಿತ್ಯ ಮಾಡುವಂತಹ ಪ್ರತಿಯೊಂದು ನುಡಿಗಳು ಯಾವ ರೀತಿ ಇರಬೇಕು, ಯಾವ ರೀತಿ ನಮ್ಮ ಸ್ವಭಾವಗಳು ಇರಬೇಕು, ವಿಶೇಷವಾಗಿ ಪ್ರಭು ಯೇಸುವಿನಲ್ಲಿ ನಾನು ಇರುವಾಗ ಯಾವ ರೀತಿ ಪ್ರಭು ಯೇಸುವಿನೊಂದಿಗೆ ನಾನು ಮುನ್ನಡೆದುಕೊಂಡು ಹೋಗಬೇಕು ಎಂಬುದಾಗಿ ಅನೇಕ ವಿಚಾರಗಳನ್ನ ದೇವರು ಸೃಷ್ಟಿಸಿದಂತಹ ಪ್ರತಿಯೊಬ್ಬ ಮನುಷ್ಯನು ಎಷ್ಟು ಅಮೂಲ್ಯ, ಆತನೊಂದಿಗೆ ಯಾವ ರೀತಿ ನನ್ನ ಬಾಂಧವ್ಯವನ್ನ ಹಂಚಿಕೊಂಡು ನಾನು ಮುನ್ನಡೆದುಕೊಂಡು ಹೋಗಬೇಕು, ನನ್ನ ಸ್ವಭಾವಗಳು ಯಾವ ರೀತಿ ಇರಬೇಕು ಎಂಬುದಾಗಿ ನಿನ್ನೆಯ ದಿನಗಳಲ್ಲಿ ನಾವು ಕಲಿತಿದ್ವಿ. ಆದ್ದರಿಂದ ಪ್ರಿಯರೇ, ನಾವು ಧ್ಯಾನಿಸಿದ್ದೇವೆ ಯಾಕೋಬನ ಗ್ರಂಥ 4ನೇ ಅಧ್ಯಾಯ 12ನೇ ವಚನದಲ್ಲಿ, ನ್ಯಾಯವಿಧಿಗಳನ್ನು ಕೊಟ್ಟವರು ನ್ಯಾಯಾಧಿಪತಿಯು ಒಬ್ಬರೇ, ಅವರೇ ಉದ್ಧಾರ ಮಾಡುವುದಕ್ಕೂ ವಿನಾಶಗೊಳಿಸುವುದಕ್ಕೂ ಶಕ್ತನು. ಹೀಗಿರುವಲ್ಲಿ ನಿನ್ನ ನೆರೆಯವನಿಗೆ ತೀರ್ಪು ಕೊಡಲು ನೀನು ಯಾರು ಎಂಬುದಾಗಿ. ಪ್ರಿಯರೇ, ಇದರ ಅರ್ಥ ತಂದೆಯಾದ ದೇವರು ನಮಗೆ ಇತರರ ಬಗ್ಗೆ ಮಾತನಾಡಲು ಯಾವ ರೈಟ್ಸ್ ಅನ್ನು ಕೊಟ್ಟಿಲ್ಲ, ಇತರರ ಬಗ್ಗೆ ಯಾವ ತೀರ್ಪನ್ನು ಕೊಡಲು ನಮಗೆ ಅಧಿಕಾರವನ್ನ ಕೊಟ್ಟಿಲ್ಲ. ಲೂಕನು ಬರೆದ ಶುಭ ಸಂದೇಶ 10ನೇ ಅಧ್ಯಾಯ 19ರಲ್ಲಿ ನಾವು ನೋಡುತ್ತೇವೆ, ERV Bible ಅಲ್ಲಿ ನಾವು ನೋಡುತ್ತೇವೆ, ಶತ್ರುವಿಗೆ ಶತ್ರು ಯಾರು ಅಂತ ಹೇಳಿದ್ರೆ ಸೈತಾನನು. ಅವನಿಗೆ ಇರುವ ಅಧಿಕಾರಕ್ಕಿಂತಲೂ ನಾನು ನಿಮಗೆ ಹೆಚ್ಚಿನ ಅಧಿಕಾರವನ್ನು ಕೊಟ್ಟಿದ್ದೇನೆ, ಯಾವುದು ಯಾವ ರೀತಿಯಲ್ಲೂ ಹಾನಿ ಮಾಡುವುದಿಲ್ಲ ಎಂಬುದಾಗಿ.
ದೇವರು ಈ ಭೂಮಿಯಲ್ಲಿ ಆಳ್ವಿಕೆ ಮಾಡಲು ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ. ಮನುಷ್ಯನ ಮೇಲೆ ಅಲ್ಲ, ದೇವರ ಸ್ವರೂಪದಲ್ಲಿ ಉಂಟಾದ ವ್ಯಕ್ತಿಯ ಮೇಲೆಯೂ ಕೂಡ ಅಲ್ಲ. ಅಧಿಕಾರವನ್ನ ಚಲಾಯಿಸಲು ದೇವರು ನಮಗೆ ಯಾವ ವ್ಯಕ್ತಿಯ ಮೇಲೂ ಕೊಟ್ಟಿಲ್ಲ ಎಂಬುದಾಗಿ. ಪ್ರಿಯರೇ, ದೇವರು ನಮ್ಮನ್ನ ನೇಮಿಸಿರುವಂಥದ್ದು, ನಮ್ಮನ್ನ ನಿರ್ಮಿಸಿರುವಂಥದ್ದು ಪರರ ಸೇವೆಗಾಗಿ. ಆದ್ದರಿಂದ ಯೌವನನ ಶುಭ ಸಂದೇಶ 13:14 ನಾವು ನೋಡಿದ್ದೇವೆ. ಪ್ರಭು ಯೇಸು ಕೂಡ ಸ್ಪಷ್ಟವಾಗಿ ಅಲ್ಲಿ ತಿಳಿಸುತ್ತಾರೆ, ತನ್ನ ಶಿಷ್ಯರ ಕಾಲುಗಳನ್ನು ತೊಳೆಯುವಂತ ಕಾರ್ಯದಲ್ಲಿ ಅಲ್ಲಿ ಅವರು ಹೇಳುತ್ತಾರೆ ಪರರ ಸೇವೆಯ ಬಗ್ಗೆ. ಅದೇ ರೀತಿಯಲ್ಲಿ ಮನುಷ್ಯನಿಗೆ ಅಧಿಕಾರವನ್ನ ಕೊಟ್ಟಿರುವಂತದ್ದು ಪ್ರತಿಯೊಂದು ಕಾರ್ಯವನ್ನ ನಾವು ನೋಡಿದ್ದೇವೆ. ಆದಿಕಾಂಡದಲ್ಲೂ ನಾವು ನೋಡುತ್ತೇವೆ. ಯಾತಕ್ಕಾಗಿ ಮನುಷ್ಯನಿಗೆ ಆ ಅಧಿಕಾರವನ್ನ ಕೊಟ್ಟರು, ಯಾವುದರ ಮೇಲೆ ಅಧಿಕಾರವನ್ನ ಚಲಾಯಿಸಬೇಕು ಎಂಬುದಾಗಿ ಮಾನವನಿಗೆ ಕೊಟ್ಟರು ಎಂಬುದಾಗಿ. ವಿಶೇಷವಾಗಿ ನಾವು ಗಮನಿಸುವುದಾದರೆ, ಭೂಮಿಯ ಮೇಲೆ ನಾವಿರುವಾಗ ಭೂಮಿಯ ಮೇಲೆ, ಭೂಮಿಯಲ್ಲಿರುವಂತಹ ಜಲಚರಗಳ ಮೇಲೆ, ಕಾಡು ಮೃಗಗಳ ಮೇಲೆ, ಪಕ್ಷಿಗಳ ಮೇಲೆ ಹಾಗೂ ಭೂಮಿಯ ಎಲ್ಲದರ ಮೇಲೆ ನಮಗೆ ದೊರೆತನವನ್ನ ಮಾಡಲು ದೇವರು ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಪ್ರಿಯರೇ, ನಾವು ಈ ಪ್ರಭು ಯೇಸುವಿನ ಬಗ್ಗೆ ನೋಡುವುದಾದರೆ, ಆದರೆ ನಾವು ಮನುಷ್ಯರ ಮೇಲೆ ಅಧಿಕಾರವನ್ನ ಚಲಾಯಿಸಲು ಅಲ್ಲ. ಆದರೆ ಪ್ರಭು ಯೇಸು ಹೇಳಿದ್ದಾರೆ, ಯಾವ ರೀತಿಯಲ್ಲಿ ನಾವು ನೋಡುತ್ತೇವೆ, ಯೋಹಾನನು ಬರೆದ ಶುಭ ಸಂದೇಶದಲ್ಲಿ ನಾವು ನೋಡುತ್ತೇವೆ, ಅವರು ಶಿಷ್ಯರ ಕಾಲುಗಳನ್ನು ತೊಳೆಯುವಾಗ ಅವರು ಹೇಳುತ್ತಾರೆ, ಬೋಧಕರು ಪ್ರಭುವೇ ಎಂದು ನೀವು ನನ್ನನ್ನು ಕರೆದಿದ್ದೀರಿ, ನೀವು ಹೇಳುವುದು ಅವುಗಳೆಲ್ಲವೂ ಸರಿಯೇ, ಏಕೆಂದರೆ ನಾನು ಬೋಧಕನು ಹೌದು, ಪ್ರಭುವು ಹೌದು ಎಂಬುದಾಗಿ. ಪ್ರಭುವು ಬೋಧಕನು ನಾನು ನಿಮಗೆ ಆಗಿರುವಾಗ, ನಾನೇ ನಿಮ್ಮ ಕಾಲುಗಳನ್ನು ತೊಳೆಯುವಾಗ ನೀವು ಸಹ ಪ್ರತಿಯೊಬ್ಬರ ಕಾಲುಗಳನ್ನ ನೀವು ಸಹ ತೊಳೆಯುವ ಅಂಗಿನಲ್ಲಿ ಇದ್ದೀರಿ ಎಂಬುದಾಗಿ ಪ್ರಭು ಯೇಸುವೆ ಹೇಳುತ್ತಾರೆ ಸ್ಪಷ್ಟವಾಗಿ. ದೇವರ ಪುತ್ರನು ಬಂದಿರುವುದು ಸೇವೆ ಮಾಡಿಸಿಕೊಳ್ಳಲು ಅಲ್ಲ, ಸೇವೆ ಮಾಡಲು ಎಂಬುದಾಗಿ. ಪ್ರಿಯರೇ, ನಾವು ಗಮನಿಸಿದ್ದೇವೆ, ಪ್ರಭು ಯೇಸು ಹೇಳಿರುವಂತದ್ದು ಶತ್ರುವಿನ ಮೇಲೆ ಅಧಿಕಾರವನ್ನ ಚಲಾಯಿಸಲು, ಆದ್ರೆ ಮನುಷ್ಯನ ಮೇಲೆ ಅಲ್ಲ. ಅಂದ್ರೆ ಮನುಷ್ಯನಿಗೆ ಸೇವೆಯನ್ನ ಮಾತ್ರ ಮಾಡಲು ನಮಗೆ ಅಧಿಕಾರವನ್ನ ಅವರು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿಯ ಮೇಲೆ ಅಧಿಕಾರವನ್ನ ಚಲಾಯಿಸಲು ಅಲ್ಲವೇ ಅಲ್ಲ. ನಮಗೂ ಕೊಟ್ಟಿರುವಂಥದ್ದು ಆ ವ್ಯಕ್ತಿಯ ಬಳಿಗೆ ಹೋಗಿ ಸೇವೆಯನ್ನ ಮಾಡಲು.
ಮತ್ತಾಯನು ಬರೆದ ಶುಭ ಸಂದೇಶ 25ನೇ ಅಧ್ಯಾಯ 31ರಲ್ಲಿ ನಾವು ನೋಡುತ್ತೇವೆ, ಪರಸೇವೆಯೇ ಪರಮಾತ್ಮನ ಸೇವೆ ಎಂದು. ಆದ್ದರಿಂದ ಪ್ರಭು ಯೇಸು ಕೂಡ ಹೇಳುವಂಥದ್ದು, ನನಗೆ ಸೇವೆ ಮಾಡಿ ಅಂತ ಅಲ್ಲ, ಪರರಿಗೆ ಅಂದ್ರೆ ನನ್ನಂತೆ ಹೋಲುವವರಿಗೆ ಸೇವೆ ಮಾಡಿ ಎಂಬುದಾಗಿ. ಆದ್ದರಿಂದ ನಮ್ಮ ವರ್ತನೆ ಹಾಗೂ ಪುರಸ್ಕಾರ ಪ್ರಭು ಯೇಸು ಮೆಚ್ಚುವ ರೀತಿ ಇದೆಯಾ ಅಥವಾ ಪ್ರಭು ಯೇಸುವನ್ನ ತಿರಸ್ಕರಿಸುವಂತೆ ಇದೆಯಾ? ನಾವು ಪ್ರಭುವಿಗೆ ಸೇವೆ ಸಲ್ಲಿಸೋದು ಪರಮ ಪ್ರೀತಿ, ಆದ್ರೆ ಇತರರಿಗೆ ಯಾವ ರೀತಿ ನನ್ನ ಸೇವೆ ಇದೆ ಎಂಬುದಾಗಿ. ನಾವು ಇತರರಿಗೆ ಸೇವೆ ಮಾಡಿದಾಗ ಅದು ಪ್ರಭುವಿಗೆ ಆಗಿರುತ್ತದೆ. ಒಂದು ವೇಳೆ ಆತನನ್ನು ನಾನು ದ್ವೇಷಿಸಿದರೆ ಅದು ಪ್ರಭುವನ್ನು ಕೂಡ ನಾನು ದ್ವೇಷಿಸಿದ ಹಾಗೆ ಇರುತ್ತದೆ. ಆದ್ದರಿಂದ ನಾವು ಪ್ರತಿಯೊಬ್ಬರು ಪರರ ಸೇವೆಯನ್ನ ಮಾಡಲು ಇದ್ದವರು. ಅದನ್ನು ನಾನು ಮಾಡೋದಾದ್ರೆ ಅದು ದೇವರಿಗೋಸ್ಕರನೇ ಆಗಿರುತ್ತದೆ. ಆದ್ದರಿಂದ ನಾವು ಪ್ರಭು ಯೇಸುವಿನ ಮನೋಭಾವನೆಯನ್ನ ಬೆಳೆಸಿಕೊಳ್ಳುವಬೇಕು. ಆದ್ದರಿಂದ ನನ್ನ ಮನೋಭಾವನೆ ಹೇಗಿದೆ? ಪೂರ್ಣ ಹೃದಯದಿಂದ ಇದೆಯಾ ಅಥವಾ ಏನು ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡು ನನ್ನ ಸೇವೆಯ ಮನೋಭಾವನೆಯನ್ನ ನಾನು ಮಾಡುತ್ತಿದ್ದೇನಾ? ಆದ್ದರಿಂದ ನಾವು ನೋಡುತ್ತೇವೆ, ಲೂಕನು ಬರೆದ ಶುಭ ಸಂದೇಶದಲ್ಲಿ ನಾವು ನೋಡುತ್ತೇವೆ ಪ್ರಿಯರಲ್ಲಿ, 2ನೇ ಅಧ್ಯಾಯ 36ರಿಂದ ನಾವು ನೋಡುತ್ತೇವೆ, ಮಾತೆ ಮರಿಯಮ್ಮನವರು ಕೂಡ ದೇವರಿಂದ ಅವುಗಳನ್ನು ಸ್ವೀಕರಿಸಿದ ನಂತರ ಪರರು ಕೂಡ ಆ ಒಂದು ಸೇವೆಯನ್ನ ಮಾಡಬೇಕು ಎಂಬುದಾಗಿ ಅವರು ಕೂಡ, ಮಾತೆ ಮರಿಯಮ್ಮನವರು ಕೂಡ ಪರರ ಸೇವೆಗಾಗಿ ಅವರು ತೆರಳುವಂಥದ್ದು ನಾವು ಗಮನಿಸುತ್ತೇವೆ. ಅಂದರೆ 6 ತಿಂಗಳು ತುಂಬಿದಂತಹ ಗರ್ಭಿಣಿಯವರ ಆ ಸೇವೆಯನ್ನ ಮಾಡಲು ಅವರು ಹೋಗುತ್ತಾರೆ. ನಾವು ಕೂಡ ದೇವರು ಮಾಡಿದ ಕಾರ್ಯಕ್ಕೆ ಯಾವ ರೀತಿಯಲ್ಲಿ ಕೃತಜ್ಞತೆಯನ್ನ ಸಲ್ಲಿಸುತ್ತೇವೆ? ಪ್ರತಿಯೊಬ್ಬ ಮನುಷ್ಯನನ್ನ ನಾನು ಕ್ರಿಸ್ತನನ್ನೇ ಕಾಣಬೇಕು ಪ್ರಿಯರೇ. 2 ಕೊರಿಂತಿ 5ನೇ ಅಧ್ಯಾಯ 17ರಲ್ಲಿ ಸಂತ ಪೌಲರು ಒಂದು ಕಡೆಯಲ್ಲಿ ನುಡಿಯುತ್ತಾರೆ, ಬರೀ ಇನ್ನು ಮುಂದೆ ಕೇವಲ ಮಾನವರನ್ನ ಮನುಷ್ಯ ದೃಷ್ಟಿಯಿಂದ ಗ್ರಹಿಸದೆ ಪ್ರತಿಯೊಬ್ಬರನ್ನ ಕ್ರಿಸ್ತನ ಸ್ವಭಾವದಲ್ಲೇ ಕಾಣಲು ಇರುತ್ತೇವೆ ಎಂಬುದಾಗಿ. ಆದ್ದರಿಂದ ನಾನು ಪ್ರತಿಯೊಬ್ಬರನ್ನ ಈ ಭೂಮಿಯ ಮೇಲೆ ಕ್ರಿಸ್ತನಂತೆ ಕಾಣಬೇಕು. ದೇವರು ಸೃಷ್ಟಿಸಿದ ಪ್ರತಿಯೊಬ್ಬ ಮನುಷ್ಯನು ದೇವರು ಸೃಷ್ಟಿ ಮಾಡಿರುವಂಥದ್ದು. ಆದ್ದರಿಂದ ನಾವು ಪ್ರಭುವಿಗೆ ಸೇವೆಯನ್ನ ಮಾಡುವ ರೀತಿಯಲ್ಲೇ ಇತರರಿಗೂ ಸೇವೆಯನ್ನ ಮಾಡಬೇಕು. ನಮ್ಮ ಸೇವೆ ದ್ವೇಷದಿಂದಿದೆಯಾ, ಜಂಬದಿಂದ? ಯಾವುದೇ ಕಾರಣಕ್ಕೂ ಈ ಒಂದು ಸೇವೆಯು ಕೂಡ ಸೇವಾ ವಿಚಾರದಲ್ಲಿ ಜಂಬದಿಂದ ಕೂಡಿರಬಾರದು. ಪ್ರಿಯರೇ, ಪ್ರಭು ಯೇಸು ಹೇಳುತ್ತಾರೆ, ನಾನು ನಿಮ್ಮನ್ನ ಪ್ರೀತಿಸಿದಂತೆ ನೀವು ಕೂಡ ಇತರರನ್ನ ಪ್ರೀತಿಸಬೇಕು. ಆದ್ದರಿಂದ ಈ ನುಡಿಗೆ ನಾನು ವಿಧೇಯನಾಗಿದ್ದೇನಾ ಎಂಬುದಾಗಿ ಗಮನಿಸಿರಬೇಕು. ಆದ್ದರಿಂದ ಪ್ರಿಯರೇ, ನಾವು ಪ್ರತಿಯೊಬ್ಬರೂ ತಂದೆಯಿಂದ ಧನ್ಯರು ಎಂದು ಹೇಳಿಸಿಕೊಳ್ಳಬೇಕಾದರೆ ನಾವು ಸೃಷ್ಟಿಕರ್ತನಿಂದ ಸೃಷ್ಟಿಸಲ್ಪಟ್ಟ ಪ್ರತಿಯೊಬ್ಬರನ್ನು ನಾನು ದ್ವೇಷಿಸದೆ ಪ್ರತಿಯೊಬ್ಬರನ್ನು ಕೂಡ ನಾವು ಕ್ರಿಸ್ತರ ಸೇವೆ ಹೇಗೆ ಸಲ್ಲಿಸಿದ್ರು ಹಾಗೆ ನಾವು ಕೂಡ ಆ ಸೇವೆಯನ್ನ ಮಾಡಬೇಕು. ಆಗ ಮಾತ್ರ ನನ್ನ ಜೀವನದಲ್ಲಿ ಅಲೌಕಿಕ ಕಾರ್ಯಗಳನ್ನ ಮಾಡಲು ಸಾಧ್ಯ. ನಾವು ಇವತ್ತು ತಂದೆಯಿಂದ ಧನ್ಯರು ಎಂದು ಕರೆಸಿಕೊಳ್ಳುವವರು ಆಗಬೇಕು. ಪ್ರತಿಯೊಬ್ಬರೂ ಕೂಡ ದೇವರು ಸೃಷ್ಟಿಸಿದ ಪ್ರತಿಯೊಬ್ಬನನ್ನ ನಾನು ಗೌರವಿಸಿ ಆತನನ್ನ ಗೌರವಯುತವಾಗಿ ನಡೆಸಿಕೊಳ್ಳುವುದು, ಆತನು ಯಾವುದೇ ಕಾರಣಕ್ಕೂ ಸೋಲನ್ನು ಅನುಭವಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಸೇವೆ ಮಾಡುವಾಗ ನಮ್ಮ ಸೇವೆಯು ಗುಣಗುಟ್ಟುವಂತ ಸ್ವಭಾವದಲ್ಲಿ ಇರಬಾರದು. ನಮ್ಮ ಸೇವೆ ಸಂಪೂರ್ಣ ಹೃದಯದಿಂದ ಇರಬೇಕು. ನಮ್ಮ ಸೇವೆಯು ಆ ಕಡೆಯಿಂದ ಯಾವುದನ್ನು ನಿರೀಕ್ಷಿಸದ ರೀತಿಯಲ್ಲಿರಬೇಕು. ನಾನು ಎಲ್ಲೇ ಇದ್ದರೂ ದೇವರು ನನ್ನೊಂದಿಗೆ ನೀವಿದ್ದೀರಿ, ಆದ್ದರಿಂದ ನಾನು ಪೂರ್ಣ ಹೃದಯದಿಂದ ಸೇವೆಯನ್ನ ಮಾಡುವಂಥದ್ದು. ನಾನು ನಮ್ಮನ್ನೇ ತಗ್ಗಿಸಿಕೊಂಡು ಸೇವೆಯನ್ನ ಮಾಡುವವರಾಗಿರಬೇಕು. ನಾನು ಪ್ರಾಮಾಣಿಕ ಸೇವೆಯನ್ನ ಮಾಡಬೇಕು. ಯಾವುದೇ ನನಗೆ ಸ್ಥಳ ಸಿಕ್ಕಿದರೂ ಕೂಡ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತಾ ನನ್ನ ಸೇವೆಯನ್ನ ನಾನು ಮಾಡಬೇಕು. ನಾನು ಪರರಲ್ಲಿ ಒಳಿತನ್ನೇ ಕಾಣಬೇಕು. ಆದ್ದರಿಂದ ಪ್ರಿಯರೇ, ದೇವರ ಇಚ್ಛೆಯನ್ನೇ ನಾವು ಈಗಾಗಲೇ ತಿಳಿದೇ ಇದೆ. ನಾವು ಪ್ರತಿಯೊಬ್ಬರೂ ಆಳ್ವಿಕೆಯನ್ನ ಈ ಭೂಮಿಯ ಮೇಲೆ ಮಾಡಬೇಕು. ಅಂದ್ರೆ ಯಾವ ಮನುಷ್ಯರ ಮೇಲೂ ಅಲ್ಲವೇ ಅಲ್ಲ ಎಂಬುದಾಗಿ ನಮಗೆ ತಿಳಿಯಪಡಿಸಿದ್ದಾರೆ. ನಾವು ಪ್ರತಿಯೊಬ್ಬರೂ ಕೂಡ ಸೇವೆಯನ್ನ ಮಾಡುವ ಸೇವಕರು ಆಗಿದ್ದೇವೆ ಹಾಗೂ ಒಳಿತನ್ನೇ ಬಯಸುವವರು ಆಗಿದ್ದೇವೆ. ಆದ್ದರಿಂದ ನಮ್ಮ ಜವಾಬ್ದಾರಿಯನ್ನ ಅರಿತಂತ ನಾವು ಪ್ರತಿಯೊಬ್ಬರು ಕೂಡ ರೋಮನರಿಗೆ ಬರೆದ ಪತ್ರ 12ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, 6ರಲ್ಲಿ ದೇವರು ಅನುಗ್ರಹಿಸುವ ಪ್ರಕಾರ ಬೇರೆ ಬೇರೆ ಹೊರಗಳನ್ನ ನಾವೆಲ್ಲರೂ ಹೊಂದಿದ್ದೇವೆ. ಹೊಂದಿರುವ ಪ್ರವರ್ಧನೆಯು ವರವೂ ಆಗಿದ್ದರೆ ನಮ್ಮ ವಿಶ್ವಾಸಕ್ಕೆ ಅನುಗುಣವಾಗಿ ಅದನ್ನು ಉಪಯೋಗಿಸೋಣ. ಸೇವಕನು ಸೇವೆಯಲ್ಲಿಯೂ, ಬೋಧಕನು ಬೋಧಿಸುವುದರಲ್ಲಿಯೂ, ಉಪದೇಶಕನು ಉಪದೇಶಿಸುವುದರಲ್ಲಿಯೂ ನಿರಂತರಾಗಿರಲಿ. ದಾನ ಮಾಡುವವನು ಧಾರಾಳವಾಗಿ ದಾನ ಮಾಡಲಿ. ಅಧಿಕಾರ ನಡೆಸುವವನು ನಿಷ್ಠೆಯಿಂದ ಅಧಿಕಾರ ನಡೆಸಲಿ. ಕರುಣಾಪೂರಿತ ಕಾರ್ಯಗಳನ್ನು ಕೈಗೊಳ್ಳುವವನು ಹರ್ಷಚಿತ್ತನಾಗಿರಲಿ. ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ. ಕೆಟ್ಟದನ್ನು ದ್ವೇಷಿಸಿರಿ, ಒಳ್ಳೆಯದನ್ನು ಕೈಬಿಡದಿರಿ. ಆದ್ದರಿಂದ ಪ್ರಿಯರೇ, ನಮ್ಮ ಗಮನಕ್ಕೆ ನಾವು ತೋರಿಸುವ ನಮ್ಮ ಪ್ರೀತಿಯ ಯಾವುದೇ ಒಂದು ವಿಚಾರವು ನಿಷ್ಕಪಟವಾಗಿರಬೇಕು. ಹಾಗೂ ನಾನು ಮತ್ತು ನೀವು ಪ್ರತಿಯೊಬ್ಬರಿಗೂ ಒಳಿತನ್ನೇ ಮಾಡಬೇಕು. ಹೇಗೆ ಅದನ್ನು ನಾನು ಮಾಡುವುದು ಅಂದ್ರೆ, ನಾನು ದೇವರಿಗೆ ಸೇವೆಯನ್ನ ಸಲ್ಲಿಸುತ್ತಿದ್ದೇನೆ ಎಂಬುದಾಗಿ. ಆದ್ದರಿಂದ ನಾವು ಮಾಡುವಂತ ಪ್ರತಿಯೊಂದು ಸೇವೆಯು ಕೂಡ ಅತ್ಯುತ್ತಮಕರವಾಗಿರಬೇಕು. ಆದ್ದರಿಂದ ನಾವು ಇಲ್ಲಿ ಯಾರನ್ನೂ ಕೂಡ ದ್ವೇಷಿಸದೆ, ಯಾರ ಬಗ್ಗೆಯೂ ಕೂಡ ನಾನು ತೀರ್ಪನ್ನು ಕೊಡದೆ, ಯಾಕೆಂದರೆ ಪ್ರತಿಯೊಬ್ಬನನ್ನು ಕೂಡ ದೇವರು ತನ್ನ ಸ್ವರೂಪದಲ್ಲೇ ಎಲ್ಲರನ್ನ ಉಂಟು ಮಾಡಿರುವಂಥದ್ದು. ಆದ್ದರಿಂದ ನಮ್ಮ ಗಮನದಲ್ಲಿರಬೇಕು, ಯಾರ ಮೇಲೆಯೂ ಕೂಡ ಈ ಭೂಲೋಕದಲ್ಲಿ ಮನುಷ್ಯರ ಮೇಲೆ ನಮಗೆ ಅಧಿಕಾರವನ್ನ ಚಲಾಯಿಸಲು ಕೊಟ್ಟಿಲ್ಲ ಎಂಬುದಾಗಿ ದೇವರು ಸ್ಪಷ್ಟವಾಗಿ ಈ ಒಂದು ನಿನ್ನೆಯ ತರಗತಿಯಲ್ಲಿ ನಮಗೆ ತಿಳಿಯಪಡಿಸಿದ್ದಾರೆ. ಆದ್ದರಿಂದ ಪ್ರಭು ಯೇಸು ನಮ್ಮನ್ನ ಯಾವ ಉದ್ದೇಶಕ್ಕಾಗಿ ಈ ಜಗತ್ತಿಗೆ ಕಳಿಸಲ್ಪಟ್ಟಿದ್ದೀರೋ ಆ ಒಂದು ಉದ್ದೇಶವನ್ನ ಅರಿತಂತ ನಾವೆಲ್ಲರೂ ಕೂಡ ನಾವು ಪರರ ಸೇವೆಗಾಗಿ ನಾವು ನೇಮಿಸಲ್ಪಟ್ಟವರು. ಆದ್ದರಿಂದ ಪ್ರತಿಯೊಬ್ಬರು ಕೂಡ, ನಾವೆಲ್ಲರೂ ಕೂಡ ಪ್ರಭು ಯೇಸುವಿನ ಮನೋಭಾವದಿಂದ ಸೇವೆಯನ್ನ ಮಾಡುವಂತಹ ಮಕ್ಕಳಾಗಬೇಕು. ಪೂರ್ಣ ಹೃದಯದಿಂದ ನಾನು ಎಲ್ಲೇ ಇದ್ದರೂ, ಯಾವ ಸ್ಥಳದಲ್ಲೇ ಇದ್ದರೂ ಒಳ್ಳೆಯ ಒಳ್ಳೆಯ ಹೃದಯದಿಂದ ಪರರಿಗೆ ಸೇವೆ ಮಾಡುವುದನ್ನ ನಾನು ಕಲಿಯಬೇಕು. ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯನ್ನ ನಾನು ಈ ಭೂಲೋಕದಲ್ಲಿ ಇನ್ನು ಮುಂದೆ ಕಾಣುವಾಗ ಕ್ರಿಸ್ತನಂತೆ ಕಾಣಬೇಕು. ಆದ್ದರಿಂದ ಪ್ರಿಯರೇ, ಈ ಭೂಲೋಕದಲ್ಲಿ ದೇವರು ಸೃಷ್ಟಿಸಿದಂತಹ ಪ್ರತಿಯೊಬ್ಬ ಮನುಷ್ಯನು ಕೂಡ ದೇವರ ಸ್ವರೂಪವೇ ಆಗಿದ್ದಾರೆ. ಆದ್ದರಿಂದ ನಮ್ಮ ಸೇವಾ ಜೀವನವು ಕೂಡ ಯಾವುದೇ ರೀತಿಯಲ್ಲಿ ಜಂಬದಿಂದ, ದ್ವೇಷದಿಂದ ಕೂಡಿರದೆ ನಾವೆಲ್ಲರೂ ಕೂಡ ಪ್ರಭು ಯೇಸುವಿನಂತಹ ಆ ಸ್ವಭಾವ, ಆ ಮನೋಭಾವನೆಯಿಂದ ನಾವೆಲ್ಲರೂ ಕೂಡ ಜೀವಿಸುವಂತಹ ಮಕ್ಕಳಾಗಬೇಕು ಎಂಬುದಾಗಿ ನಿನ್ನೆಯ ದಿನಗಳಲ್ಲಿ ನಮಗೆ ಪವಿತ್ರಾತ್ಮರು ನಿನ್ನೆಯ ತರಗತಿಯಲ್ಲಿ ಅತ್ಯುನ್ನತವಾಗಿ ನಮಗೆ ತಿಳಿಯಪಡಿಸಿದ್ದಾರೆ. ಆದ್ದರಿಂದ ನಮ್ಮ ಸೇವಾ ಜೀವನವು ಕೂಡ ಪ್ರೀತಿಯಿಂದ ಸಾಗಲಿ. ಅದೇ ರೀತಿ ನಾವೆಲ್ಲರೂ ಕೂಡ ಪ್ರಭು ಯೇಸುವಿನ ಪ್ರೀತಿಯ ಮಕ್ಕಳಾಗಿರುವುದರಿಂದ ನಮ್ಮ ಸೇವೆಯು ಕೂಡ ಪ್ರಭು ಯೇಸುವಿನ ಮಾರ್ಗದಂತೆ ಅವರ ನುಡಿಗೆ ಅನುಸಾರವಾಗಿ ಜೀವಿಸುವಂತಹ ಮಕ್ಕಳಾಗಿ ನಾವೆಲ್ಲರೂ ಕೂಡ ಭೂಲೋಕದಲ್ಲಿ ಒಳಿತನ್ನೇ ಮಾಡುತ್ತಾ ಒಳಿತನ್ನೇ ಅನುಸರಿಸುವವರು ನಾವಾಗೋಣ ಪ್ರಿಯರೇ. ಆದ್ದರಿಂದ ದೇವರು ಮಾಡಿದಂತಹ ಈ ಅತ್ಯುನ್ನತವಾದಂತಹ ಈ ಸಮಯದಲ್ಲಿ ನಮಗೆ ನಿನ್ನೆಯ ತರಗತಿಯ ಬಗ್ಗೆ ನಾನು ಹೇಗೆ ಇರಬೇಕು, ನನ್ನ ಸೇವಾ ಜೀವನ ಹೇಗೆ ನಾನು ಮುಂದುವರಿಸಿಕೊಂಡು ಹೋಗಬೇಕು ಎಂಬುದಾಗಿ ತಿಳಿಸಲ್ಪಟ್ಟಂತಹ ಆ ಪ್ರಭು ಯೇಸುವಿಗೆ ಮತ್ತೊಮ್ಮೆ ಪೂರ್ಣ ಹೃದಯದಿಂದ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ತರಗತಿಯನ್ನ ಇಲ್ಲಿಗೆ ಮುಗಿಸೋಣ ಪ್ರಿಯರೇ. Thank you Lord, thank you Jesus. ಹೌದು ಯೇಸುವೆ, ಮತ್ತೊಂದು ವರ್ತಿ ದೇವ, ನಮಗೆ ನೀವು ಇತರರ ಬಗ್ಗೆ ಯಾರ ಬಗ್ಗೆಯೂ ತೀರ್ಪನ್ನು ಹೇಳದೆ ನಮ್ಮನ್ನ ಉನ್ನತವಾದ ಮಟ್ಟಕ್ಕೆ ನೀವು ಕೊಂಡೊಯ್ಯಲು ಪ್ರತಿ ಕ್ಷಣವೂ ನೀವು ಸಿದ್ಧರಿದ್ದೀರಿ. ಹೌದು ಯೇಸುವೆ, ಈಗಾಗಲೇ ನಮಗೆ ಕೊಟ್ಟಿರುವಂತಹ ಜವಾಬ್ದಾರಿಯನ್ನ ನಾವು ಒಳ್ಳೆಯ ರೀತಿಯಲ್ಲಿ ಮಾಡುತ್ತಾ, ನಾವು ಈ ಭೂಲೋಕದಲ್ಲಿ ಯಾವ ಅಧಿಕಾರವನ್ನು ಮನುಷ್ಯನ ಮೇಲೆ, ನೀವು ಸೃಷ್ಟಿಸಿದಂತಹ ಮನುಷ್ಯರ ಮೇಲೆ ತೋರಿಸದೆ, ಬದಲಾಗಿ ತಂದೆಯೇ, ನಾವು ಮಾಡುವಂತ ಪ್ರತಿಯೊಂದು ಅಧಿಕಾರದ ಸೇವೆಯೂ ಕೂಡ ತಂದೆಯೇ ಪರರ ಒಳಿತಿಗಾಗಿಯೇ ಎಂಬುದಾಗಿ. ಆದ್ದರಿಂದ ದೇವ, ನಾವು ಮಾಡುವಂತ ಇನ್ನು ಮುಂದೆಯೂ ಕೂಡ ಮಾಡಲಿರುವ ಪ್ರತಿಯೊಂದು ಸೇವಾ ಜೀವನವು ಪ್ರಭು ಯೇಸುವೆ ನಿಮ್ಮ ಮನೋಭಾವನೆ, ನಿಮ್ಮ ಪ್ರೀತಿಯಲ್ಲಿಯೇ ಮುಂದುವರಿಸಲಿ ಎಂಬುದಾಗಿ ತಂದೆಯೇ ಈ ಒಂದು ಪ್ರಾರ್ಥನೆಯನ್ನ ನಿಮ್ಮ ಪುತ್ರರು ನಮ್ಮ ಪ್ರಭುವಾದ ನಜರೇತಿನ ಯೇಸು ಕ್ರಿಸ್ತರ ಪರಿಶುದ್ಧ ನಾಮದಲ್ಲಿ ತಂದೆಯೇ, ನಾನು ಏನನ್ನ ಪ್ರಾರ್ಥಿಸಿದ್ದೇನೋ ಅವುಗಳೆಲ್ಲವನ್ನ ಅವರ ಪರಿಶುದ್ಧ ನಾಮದಲ್ಲಿಯೇ ಹೊಂದಿಕೊಂಡಿದ್ದೇನೆಂದು ನಂಬಿಕೊಂಡು ಪ್ರಾರ್ಥಿಸುತ್ತಿದ್ದೇನೆ ನನ್ನ ಜೀವಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.